ಪುತ್ತೂರಿನ ಮಾಯಿದೆ ದೇವುಸ್ ಚರ್ಚ್ ವಠಾರದಲ್ಲಿ ನಿಲ್ಲಿಸಲಾಗಿದ್ದ ವಾಹನಗಳ ಮಾಲಕರು ಚರ್ಚ್ ಫಾದರ್ ವಿರುದ್ಧ ಆರೋಪ ಮಾಡಿರುವ ಕುರಿತು ಇದೀಗ ಚರ್ಚ್ನ ಧರ್ಮಗುರುಗಳೇ ಸ್ಪಷ್ಟೀಕರಣ ನೀಡಿದ್ದಾರೆ. ಈ ಹಿಂದೆ ಚರ್ಚ್ ವಠಾರದಲ್ಲಿ ಅಪರಿಚಿತರು ಚರ್ಚ್ಗೆ ಬಾರದವರು ಬಂದು ಶಾಂತಿ ಭಂಗ ಮಾಡುತ್ತಿದ್ರು. ಅದಕ್ಕಾಗಿ ಹಿಂದೆಯೂ ನಾವು ಕೆಲವು ಜಾಗಗಳಲ್ಲಿ ಬೀಗ ಹಾಕಿ ಬಂದೋಬಸ್ತ್ ಮಾಡಿದ್ದೇವೆ. ಇಲ್ಲಿ ಹೆಣ್ಣು ಮಕ್ಕಳ ಹೈಸ್ಕೂಲ್ ಇದೆ. ಬೆಳಗ್ಗೆ ಸಂಜೆ ಕೆಲವರು ಅನಾವಶ್ಯಕ ವಿಚಾರಗಳನ್ನ ಮಾತನಾಡುವುದನ್ನೆಲ್ಲ ಮಾತಾಡ್ತಾರೆ. ಇದು ಸಮಂಜಸವಲ್ಲ. ಇದು ಚರ್ಚ್ ವಠಾರ, ಇಲ್ಲಿ ಇಂತಹ ಚಟುವಟಿಕೆಗಳಿಗೆ ಅವಕಾಶವಿರಬಾರದು ಎಂದು ಜನರ ಅಭಿಪ್ರಾಯವನ್ನೇ ಚರ್ಚಿನ ಪಾಲನಾ ಸಮಿತಿ ನಿರ್ಣಯಿಸಿದೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಈಗ ನಾನು ಬಿಷಪ್ರಿಗೆ ಫೋನ್ ಮಾಡಿದೆ, ಬಿಷಪ್ರವರಿಗೆ ಹೇಳಿದ್ದಾರೆ ಗೇಟ್ ತೆಗಿಲಿಕ್ಕೆ ಹೇಳಿದ್ದಾರೆ. ಇನ್ಸ್ಪೆಕ್ಟ್ರಿಗೆ ಯಾರೋ ಫೋನ್ ಮಾಡಿದ್ದಾರೆ, ಅವರು ಹೇಳಿದ್ದಾರೆ ಇನ್ಸ್ಪೆಕ್ಟ್ರು ಪೊಲೀಸರಿಗೆ ಫೋನ್ ಮಾ ಇವರಿಗೆ ಚರ್ಚ್ ಫಾದರಿಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಆದರೂ ಗೇಟ್ ತೆಗೆಯುವುದಿಲ್ಲ. ಯಾಕೆ ಇದು? ಇಂಥ ರೂಲ್ ಎಲ್ಲಿಯಾದರೂ ಉಂಟಾ? ಪೊಲೀಸರು ಬಂದು ರಿಕ್ವೆಸ್ಟ್ ಮಾಡಿದರು ಗೇಟ್ ತೆಗೀರಿ ಅಂತ ಹೇಳಿದರೆ, ಅವರು ಬಂದು ಅಲ್ಲಿ ಅವನ ಹತ್ರ ಹೋಗಿ ಮಾತಾಡಬೇಕು. ಎಂಥದನ್ನು ಮಾತಾಡೋದು ನಾವು?
ಈ ಚರ್ಚ್ ವಠಾರ ಹಾಗೂ ಶಾಲೆಯ ವಠಾರವನ್ನು ನಾವು ಅದನ್ನ ಶಿಸ್ತಿನಿಂದ ಮುನ್ನಡೆಸಬೇಕು, ಇಲ್ಲಿ ಎಲ್ಲರೂ ಈ ನಿಯಮಗಳನ್ನು ಪಾಲಿಸಬೇಕು ಅಂತ ಹೇಳುವ ಈ ಒಂದು ನಿರ್ಣಯವನ್ನ ನಮ್ಮ ಚರ್ಚ್ ಪಾಲನಾ ಸಮಿತಿಯ ಆಡಳಿತ ಮಂಡಳಿಯ ಆ ಮೀಟಿಂಗ್ ಅಲ್ಲಿ ನಿರ್ಣಯವನ್ನು ಮಾಡಿತ್ತು. ಅದಕ್ಕಾಗಿ ಇನ್ನು ಮುಂದೆ ಚರ್ಚಿನ ಮುಖ್ಯ ಗೇಟನ್ನ ಏ ಸಂಜೆ ಏಳು ಗಂಟೆಗೆ ಅದಕ್ಕೆ ಬೀಗ ಹಾಕಿ ಅದನ್ನು ಬಂದ್ ಮಾಡುವಂಥದ್ದು. ಅದರ ನಿರ್ಣಯದಂತೆ ನಮ್ಮ ಚರ್ಚಿನಲ್ಲಿ ಎಲ್ಲ ಪೂಜೆಗಳಲ್ಲಿ ಕೂಡ ಈ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ತಿಳುವಳಿಕೆಯನ್ನ ಕೂಡ ಜನರಿಗೆ ನಾವು ಕೊಟ್ಟಿರುತ್ತೇವೆ. ಹಾಗೆಯೇ ಈ ದಿನ ಸಂಜೆ ಏಳು ಗಂಟೆ ಆಗುವಾಗ ಒಳಗಿದ್ದವರಿಗೆ, ವಾಹನ ಇಟ್ಟವರಿಗೆ, ಅಲ್ಲಿ ನಿಂತವರಿಗೆ ಎಲ್ಲರಿಗೆ ಅದು ಆ ಬಗ್ಗೆ ಪ್ರಕಟಣೆ ಕೊಟ್ಟು ತಿಳುವಳಿಕೆಯನ್ನು ಕೊಟ್ಟು ಹಲವು ಹೆಚ್ಚಿನವರು ಹೊರಗಡೆ ಹೋಗಿರ್ತಾರೆ. ಆದ್ರೆ ಕೆಲವರು ಸೆಕ್ಯೂರಿಟಿಯವರು ಎಲ್ಲರೂ ಹೇಳಿದ ನಂತರ ಕೂಡ ನಾವು ಹೋಗೋದಿಲ್ಲ, ಹೋದ್ರೆ ಹೋಗದಿದ್ರೆ ಏನು ಮಾಡ್ತೀರಿ ಅಂತ ಒಂದು ರೀತಿಯ ದುರಹಂಕಾರ ಹಠವನ್ನ ವ್ಯಕ್ತಪಡಿಸಿ ಒಳಗೆ ನಿಂತಿರುತ್ತಾರೆ. ಆಡಳಿತ ಮಂಡಳಿಯ ನಿರ್ಧಾರದಂತೆ ನಮ್ಮ ಸಮಿತಿಯವರು.